ಹಲೋ ಕುಟುಂಬದವರೇ, ನಾನು Nimma Mane Magalu Pushpa. ನನ್ನ ಮಗಳು ಡೆಲಿವರಿ ಆಗಿದ್ದು ಎಲ್ಲಿ ಏನು ಅಂತ ತುಂಬ ಜನ ಕೇಳ್ತಾಯಿದ್ರು. ಹಾಗಾಗಿ ನಾನೊಂದು ಒಳ್ಳೆ ವೀಡಿಯೋ ಮಾಡಾಕ್ತೀನಿ, ಸೊ ವೆಯ್ಟ್ ಮಾಡಿ ಅಂತ ಹೇಳ್ತಿದ್ದೆ. ನನ್ನ ಮಗಳು ಡೆಲಿವರಿ ಆಗಿದ್ದು ಬಂದು ವಿಜಯನಗರದಲ್ಲಿರೋ. ನಿಜವಾಗ್ಲೂ ನನಗೆ ಗೊತ್ತಿರೋಂಗೆ ಮೊದಲೆಲ್ಲ ಹೇಳ್ತಾಯಿದ್ರು ಜನಗಳು, ಸೊ ಕ್ಯಾಂಗ್ರೋ ಕೇರ್ಗೆ ಹೋಗ್ತಾಯಿದ್ದೀರಾ, ಬೇಡ, ಅಲ್ಲಿ ತುಂಬಾ ಜಾಸ್ತಿ ಅಮೌಂಟ್ ಆಗುತ್ತೆ, ಸುಮ್ಮನೆ ಅಲ್ಲಿ ಡೆಲಿವರಿ ಆದರೂ ಆಪ್ರೇಷನ್ ಮಾಡಿಬಿಡ್ತಾರೆ, ನಾರ್ಮಲ್ ಡೆಲಿವರಿ ಮಾಡಲ್ಲ, ತುಂಬಾ ಬ್ಲೇಡು ಜಾಸ್ತಿ ಹೇಳ್ತಾರೆ, ಮತ್ತು ಮಗು ಚೆನ್ನಾಗಿದೆ ತೊಗೊಂಡೋಗಿ ಸುಮ್ಮನೆ ICUನಲ್ಲಿ ಇಟ್ಬಿಟ್ಟು ರೇಟೆಲ್ಲ ಜಾಸ್ತಿ ಕೇಳ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾಯಿದ್ರು. ಆದರೆ ನಾನು ಅಂದ್ಕೊಂಡೆ ಸೊ ನೋಡೋಣ ಒಂದ್ಸಲ ಅಂದ್ಕೊಂಡು ಹೋದೆ. ಆದರೆ ಡಾಕ್ಟ್ರು ಛಾಯಾ ಮೇಡಮ್ನ ನೋಡಿ ಮೀಟ್ ಮಾಡಿದ್ವು ನಾವು, ಅವ್ರ ಹತ್ರ ಮಾತಾಡಿದ್ವು. ಅವ್ರು ಹೇಳಿದ್ರು ಹೋಗಿ ಒಂದ್ಸಲ ನೀವು ಪ್ಯಾಕೇಜ್ ಎಲ್ಲ ಚೆಕ್ ಮಾಡಿ, ನಿಮಗೆ ಒಂದು ಶೇರಿಂಗ್ ರೂಮ್ ಅಂದರೆ ಒಂದು ಚಾರ್ಜ್ ಇದೆ, ಸಿಂಗಲ್ ರೂಮ್ ಅಂದರೆ ಒಂದು ಚಾರ್ಜ್ ಇದೆ, ಇಲ್ಲ ಡಿಲೆಕ್ಸ್ ರೂಮ್ ಬೇಕು ಅಂದರೆ ಒಂದು ಚಾರ್ಜಸ್ ಇದೆ, ಚಾರ್ಜಸ್ ಎಲ್ಲ ಕೇಳಿಪ್ಪ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗುತ್ತೋ ಆ ರೂಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಅಂದರು. ಸರಿ ಅಂದ್ಬಿಟ್ಟು ಆಯಿತು ಅಂದು ನಾವು ಒಂದು ರೂಮೆಲ್ಲ ಸೆಲೆಕ್ಟ್ ಮಾಡಿಕೊಂಡ್ವು, ರೂಮ್ಸ್ ಎಲ್ಲ ತೋರಿಸಿದ್ರು. ಮತ್ತು ಅಲ್ಲಿನ ಒಂದು ಸಿಬ್ಬಂದಿ ವರ್ಗ ಇದೆ ನೋಡಿ, ಆ ಸಿಸ್ಟರಿಂದ ಆ ಸೆಕ್ರೆಟ್ರಿವರೆಗೂ. ಸೊ ನಾವು ಹೋದರೆ ಅಲ್ಲಿಂದ ಕಾರ್ ಓಪನ್ ಮಾಡೋದಾಗಲಿ, ನಮ್ಮನ್ನ ಹೊರಗಡೆ ಕರ್ಕೊಳ್ಳೋದಾಗಲಿ, ಸೊ ಹೋಗಿದ ತಕ್ಷಣ ಸೊ ಅಲ್ಲಿ ನಿಲ್ಲೋದಕ್ಕೂ ಕೊಡಲ್ಲ ಅವರು, ಮೇಡಮ್ ಕುತ್ಕೊಳ್ಳಿ ಆರಾಮಾಗಿ, ನಾವಿಲ್ಲಿ ಕರಿತೀವಿ, ಬಂದಮೇಲೆ ಪೇ ಮಾಡಿ ಅಂದ್ಕೊಂಡು ನಿಜವಾಗ್ಲೂ ಅದೊಂದು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ ನೋಡಿ, ಅದೇನೋ ಒಂಥರ ಮನೆ ಥರ ಫೀಲ್ ಅನಿಸುತ್ತೆ ನಿಜವಾಗ್ಲೂ. ನನಗಂತೂ ತುಂಬ ಖುಷಿ ಆಯಿತು. ಆದರೆ ಜನಗಳು ಹೇಳಿದ್ದೆಲ್ಲ ಸುಳ್ಳು ಅಂತ ನನಗೆ ಹಾಸ್ಪಿಟಲ್ಗೆ ಹೋದ್ಮೇಲೆ ಅನ್ನಿಸ್ತು. ಏಕೆಂದರೆ ನಾವು ಅಂದ್ಕೊಂಡಂಗೆ ರೀಸನಬಲ್ ರೇಟ್ ಆಯಿತು. ಏಕೆಂದರೆ ಹಾಸ್ಪಿಟಲ್ ಬಗ್ಗೆ ತುಂಬ ಜನ ಹಾಗೆ ಹೀಗೆ ಅಂತೇಳೋದನ್ನೆಲ್ಲ ಕೇಳೋದಕ್ಕೆ ಹೋಗಬೇಡಿ. ಫಸ್ಟು ನೀವು ಒಂದ್ಸಲ ಹೋಗಿ ಅಲ್ಲಿ ಏನು ನೀವು ಹೋಗಿದ ತಕ್ಷಣ ಬ್ಲೇಡು ನಿಮ್ಮ ತಲೆ ಮೇಲೆ ದುಡ್ಡು ಹಾಕೋದು ಆ ಥರ ಎಲ್ಲ ಏನಿರಲ್ಲ. ಫಸ್ಟು ಹೋಗಿದ ತಕ್ಷಣ ಅವ್ರು ನಿಮ್ಮ ಹತ್ರ ಮಾತಾಡಿ ಒಬ್ಬರು ಮೀಟ್ ಮಾಡ್ತಾರೆ ನಿಮಗೆ. ಅವರು ಒಂದೊಂದು ರೂಮ್ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಲ್ಲೇನಾದ್ರು ಮಗುಗೆ ಫೋಟೋ ಶೂಟ್ ಮಾಡಿಸ್ಬೇಕಂದ್ರೆ ಫೋಟೋ ಶೂಟ್ದು ಎಕ್ಸ್ಟ್ರಾ, ಅದೇನು ಎಕ್ಸ್ಟ್ರಾ ಆಗುತ್ತೆ, ಇಲ್ಲ ರೂಮ್ಸ್ ಎಲ್ಲ ಯಾವ ಥರ ತೊಗೊತೀರಾ ಏನು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಟೋಟಲಿ ಅವ್ರ ಹತ್ರ ಎಲ್ಲ ಮಾತಾಡಿ ನಾನು ಡೈರೆಕ್ಟಾಗಿ ಹೋಗಿದ್ದೆ ಛಾಯಾ ಮೇಡಮ್. ಛಾಯಾ ಮೇಡಮ್ ಹತ್ರ ಹೋಗಿ ಕೇಳಿದೆ, ಮೇಡಮ್ ಟೋಟಲಿ ಎಷ್ಟಾಗ್ಬೋದು, ಯಾಕಂದರೆ ನನ್ನ ಹತ್ರ ತುಂಬ ದುಡ್ಡು ಖರ್ಚು ಮಾಡೋದಕ್ಕೆಲ್ಲ ನನ್ನ ಹತ್ರ ದುಡ್ಡಿಲ್ಲ ಮೇಡಮ್, ಸೊ ನನ್ನ ಹತ್ರ ರೀಸನಬಲ್ ಇಷ್ಟಾಗುತ್ತೆ ಅಷ್ಟೇ, ನನ್ನ ಇದ್ರ ಮೇಲೆ ನನಗೆ ಆಗಲ್ಲ ಅಂತ ಹೇಳಿದೆ. ಸೊ ಮೇಡಮ್ ಹೇಳೋದಕ್ಕಿಂತ ನನಗೆ 20,000 ರೂಪಾಯಿ ಕಮ್ಮಿನೇ ಆಯಿತು ಹಾಸ್ಪಿಟಲ್ದು. ನಿಜವಾಗ್ಲೂ ಖುಷಿ ಆಯಿತು. ಯಾಕಂದರೆ ಬೇರೆಯವ್ರು ಹೇಳ್ದಂಗೆಲ್ಲ ಸುಳ್ಳು ರೀ, ಸುಮ್ಮನೆ ಮಗುನ ತೊಗೊಂಡೋಗಿ ICUನಲ್ಲಿ ಇಟ್ಬಿಟ್ಟು ಅವ್ರು ದುಡ್ಡು ಮಾಡೋದು, ಅದೇನಕ್ಕೆ ಆ ಥರ ಮಾಡ್ತಾರೆ. ಅಲ್ಲಿ ಬಂದು ಅಲ್ಲ ಹಾಸ್ಪಿಟಲ್ ಅಂತ ಅಂದರೆ ಆರೋಗ್ಯ ಕೊಡ್ತಾರೆ, ಮತ್ತು ದೇವ್ರಿರೋ ಜಾಗ, ಡಾಕ್ಟ್ರ್ ಅಂದರೆ ದೇವ್ರುಗಳ ಥರ ನಮ್ಮನ್ನ ಟ್ರೀಟ್ ಮಾಡ್ತಾರೆ. ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ದುಡ್ಡು ಕೇಳ್ತಾರೆ ಮಾಡ್ತಾರೆ, ಅದನ್ನೆಲ್ಲ ಹೇಳಬಾರ್ದು. ಯಾಕೆಂದರೆ ಒಬ್ರೊಬ್ರಿಗೆ ಏನೋ ಆ ಥರ ಮಗು ಪ್ರಾಬ್ಲಮ್ ಇರುತ್ತೆ, ಆವಾಗ ಅವ್ರನ್ನ ICUನಲ್ಲಿ ಇಟ್ಟಿರ್ತಾರೆ, ಅದನ್ನೆಲ್ಲ ನೀವು ತಪ್ಪು ತಿಳ್ಕೊಂಡ್ರೆ ಆಗುತ್ತಾ? ಸೊ ಟೋಟಲಿ ಹೇಳಬೇಕು ಅಂದರೆ ನನಗೆ ನೋಡಿ, ಇವರೇ ನಮ್ಮ ಮಗಳಿಗೆ ಡೆಲಿವರಿ ಮಾಡಿಕೊಟ್ಟಿದ್ದು ಛಾಯಾ ಮೇಡಮು. ನಿಜವಾಗ್ಲೂ ಎಷ್ಟು ಸ್ವೀಟ್ ಪರ್ಸನ್ ಅಂದರೆ, ಎಷ್ಟು ನಗ್ನಗ್ತಾ ಮಾತಾಡ್ತಾರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ನನಗೆ ತುಂಬ ಖುಷಿ ಆಯಿತು ಛಾಯಾ ಮೇಡಮ್ನ ಕಂಡ್ರೆ. ಸೊ ಆಮೇಲೆ ಸೊ ನಾವೆಷ್ಟು ಒಂದು ಪ್ರೀತಿಯಿಂದ ಮಾತಾಡ್ತೀವೋ ಅಷ್ಟು ಅವರು ಒಂದು ಪ್ರೀತಿಯಿಂದ ಮಾತಾಡ್ತಾರೆ. ನಿಜವಾಗ್ಲೂ ಅಲ್ಲಿ ಸಿಬ್ಬಂದಿಯವ್ರಿಗಾಗಲಿ ಸಿಸ್ಟರ್ ಆಗಲಿ, ರಾತ್ರಿ ಹೊತ್ತು ಮಗು ಹತ್ರ ನಿಜ ಅವರೇ ಬಂದು ಮಗುಗೆ ಫೀಡಿಂಗ್ ಮಾಡಿಸ್ತಿದ್ರು, ಅಲ್ಲಿ ಮಗುಗೆ ಸ್ನಾನ ಕೂಡ ಅವರೇ ಮಾಡಿಸ್ಕೊಡ್ತಿದ್ರು.
ಹೋಗೆಲ್ಲ ಸ್ನಾನ ಮಾಡ್ಸೋದು ನೀವೇನಾ? ನಿಮ್ಮ ಹೆಸರು?
ಪ್ರತಿ ಸಲ ಮಗು ಹತ್ರ ಸೊ ನಮಗಿನ್ನ ಕಾಳಜಿ ಅವರೇ ತೋರಿಸ್ತಿದ್ರು. ಓಡಿ ಬಂದು ಮಗುನ ಎತ್ಕೊಳ್ಳೋದು, ಆ ಮಗುಗೆ ಫೀಡಿಂಗ್ ಯಾವ ಥರ ಮಾಡಿಸ್ಬೇಕು ತಾಯಿ ಅನ್ನೋದನ್ನ ಹೇಳ್ಕೊಟ್ರು. ಯಾಕಂದರೆ ನಿಜವಾಗ್ಲೂ ಹಾಲು ಕುಡಿಸೋದು ತುಂಬ ಇಂಪಾರ್ಟೆಂಟ್ ರೀ ಮಗುಗೆ. ಸೊ ಅದು ನಾನು ಒಂದು ವಿಡಿಯೋ ಕೂಡ ನೆಕ್ಸ್ಟ್ ನಾನು ಮಾಡಿ ತೋರಿಸ್ತೀನಿ ಯಾವ ಥರ ಅವ್ರು ಹೇಳ್ಕೊಟ್ರು ಅಂತ. ನಿಜವಾಗ್ಲೂ ಆ ಪೊಸಿಷನಲ್ಲೇ ಮಗುನ ಇಟ್ಕೊಂಡು ಹಾಲು ಕುಡಿಸಿದಾಗ ನೀಟಾಗಿ ಮಗು ಫೀಡ್ ಮಾಡುತ್ತೆ. ಯಾಕಂದರೆ ಹುಟ್ಟಿರೋ ಮಗು ಹಾಲು ಕುಡಿಯಲ್ಲ, ಹಾಲು ಕುಡಿಯಲ್ಲ, ಇದೇ ಒಂದು ಪ್ರಾಬ್ಲಮ್ ಆಗೋಗಿರುತ್ತೆ. ನಿಜವಾಗ್ಲೂ ಅಲ್ಲಿನ ಒಂದು ಸಿಬ್ಬಂದಿ ವರ್ಗ, ಆ ಸಿಸ್ಟರ್ಗಳಂತೂ ನಿಜವಾಗ್ಲೂ ಹೇಳಬೇಕು, ಸೂಪರ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ನನ್ನ ಮಗಳಿಗೆ ಮತ್ತು ಮೊಮ್ಮಗುಗೆ ಆರೈಕೆ ಮಾಡಿದ್ರು. ಮತ್ತು ಅಲ್ಲಿನ ಒಂದು ಹೈಜಿನಿಕ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ರೀ, ಅದ್ರ ಬಗ್ಗೆ ಅಂತೂ ಎರಡು ಮಾತೇ ಇಲ್ಲ. ಸೊ ಟೋಟಲ್ ನನಗೆ ಯಾರಾದರೂ ಕೇಳಿದರೆ ಯಾವ ಹಾಸ್ಪಿಟಲ್ ಬೆಸ್ಟ್ ಮೇಡಮ್, ಸೊ ನಮ್ಮ ಮಗಳು ಡೆಲಿವರಿ ಕಳಿಸ್ಬೇಕು ಅಂದರೆ ನಾನು ಹೇಳೋದೇ ನಿಮಗೆ ಕ್ಯಾಂಗ್ರೋ ಕೇರ್. ಯಾಕಂದರೆ ತುಂಬಾ ಚೆನ್ನಾಗಿದೆ. ಅಲ್ಲಿನ ಒಂದು ಡಾಕ್ಟರ್ಗಳ ಬಗ್ಗೆ ಹೇಳಬೇಕು ಅಂದರೆ ಆಸಮ್ ರೀ. ಯಾಕೆಂದರೆ ಅಷ್ಟು ಪ್ರೀತಿಯಿಂದ ಮಾತಾಡ್ತಾರೆ. ಯಾಕೆಂದರೆ ನಾನು ಫಸ್ಟು ಬೇರೆ ಹಾಸ್ಪಿಟಲೆಲ್ಲ ಹೋಗಿದ್ದೆ, ಅಲ್ಲಿ ಡಾಕ್ಟ್ರುಗಳು ಮಾತಾಡ್ಬೇಕಾ ನನ್ನ ಮಗಳು, ಮಮ್ಮಿ ಅವ್ರು ಎಷ್ಟು ಬೇಗ ಕೋಪ ಮಾಡ್ಕೊಬಿಡ್ತಾರೆ ಮಮ್ಮಿ, ನಾವು ಕೇಳೋದಕ್ಕೆ ಆನ್ಸರೇ ಮಾಡಲ್ಲ ಅಂತಂತಿದ್ಲು. ಆದರೆ ಛಾಯಾ ಮೇಡಮ್ ಅಂತೂ ಎಷ್ಟು ನಗ್ನಗ್ತಾ ನನ್ನ ಮಗಳು ಆಪ್ರೇಷನ್ ಟೈಮಲ್ಲೂ ಅಷ್ಟೇ ಅಂತೆ. ಸೊ ಅವಳನ್ನ ನಗ್ನಗ್ತಾ ಮಾತಾಡ್ಸ್ತಿರಂತೆ, ಸೌಮ್ಯ ನಾನು ಇಲ್ಲೇ ಇದ್ದೀನಪ್ಪ, ಹೆದ್ರುಕೋಬೇಡ ಹೆದ್ರುಕೋಬೇಡ ಅಂತ. ಸೊ ಅದು ನನ್ನ ಮಗಳು ಎಷ್ಟು ಖುಷಿ ಖುಷಿಯಿಂದ ಹೇಳ್ಕೊತಿದ್ಲು ಅಂದರೆ, ನಿಜ ಮೇಡಮ್ ಅಲ್ಲಿ ಛಾಯಾ ಮೇಡಮ್ ನಿಂತ್ಕೊಂಡು ಸೊ ಮಮ್ಮಿ ನಿನ್ನ ಥರ ಕೇರ್ ಮಾಡ್ತಿದ್ರು, ಅಮ್ಮ ಥರ ಕೇರ್ ಮಾಡ್ತಿದ್ರಲ್ಲಿ ಅಂತ ಹೇಳ್ತಿದ್ಲು. ನಿಜವಾಗ್ಲೂ ಡಾಕ್ಟ್ರುಗಳ ಹತ್ರ ನಾವು ಬಯಸೋದೇ ಈ ಪ್ರೀತಿ ಅಲ್ವಾ, ಈ ಪ್ರೀತಿ ಮುಂದೆ ಇನ್ನೇನು ಬಯಸ್ತೀವಲ್ವಾ. ಸೊ ನಮ್ಮಳ್ಳಿ ಅಂತೂ ಹೇಮಂತ ಅಂತೂ ಪಾಪ 4 ದಿನ ರಜೆ ಹಾಕಿ ಫುಲ್ ಹಾಸ್ಪಿಟಲ್ಲೇ ಮಗಳು ಮತ್ತು ಹೆಂಡ್ತಿನ ನೋಡ್ಕೊಂಡು ಪಾಪ ಅಲ್ಲೇ ಇದ್ದರು. ಅದ್ರ ಜೊತೆಗೆ ನಮ್ಮ ಬೀಗರು ಕೂಡ ಬಂದಿದ್ರು, ಲೇಪಕ ಅವರು ಕೂಡ ಹಾಸ್ಪಿಟಲ್ಲಿದ್ದರು. ಆದರೆ ಇಬ್ಬರಿಬ್ಬರನ್ನ ಬಿಡಲ್ಲ ಅಂತ ಹೇಳ್ತಿದ್ರು ಹಾಸ್ಪಿಟಲಲ್ಲಿ. ಆದರೆ ನಾನು ಅವ್ರನ್ನ ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡೆ, ಇಲ್ಲ ಮಗು ತುಂಬ ಅಳ್ತಾ ಇದೆ ಹಾಗಾಗಿ ಸ್ವಲ್ಪ ಬಿಡಿ ಅಂತ ಬಿಟ್ಟಿದ್ರು. ಸೊ ಆಸ್ಪತ್ರೆ ಅಂತೂ ತುಂಬ ಚೆನ್ನಾಗಿದೆ ರೀ. ಯಾರಾದ್ರು ನೀವು ಹೋಗಂಗಿದ್ರೆ ಕ್ಯಾಂಗ್ರೋ ಕೇರ್ ಆರಾಮಾಗಿ ಹೋಗ್ಬೋದು. ಯಾವುದೇ ಥರ ಬ್ಲೇಡ್ ಇಲ್ಲ, ಯಾವುದೇ ಥರ ಏನೂ ಇಲ್ಲ ರೀ. ಅದ್ರ ಬಗ್ಗೆ ಬಿಟ್ಬಿಡಿ, ಫಸ್ಟು ನೀವು ಹೋಗಿ ವಿಚಾರಿಸಿ ಆಮೇಲೆ ನೀವು ಮಾತಾಡಿ. ಬಟ್ ಡಾಕ್ಟ್ರುಗಳು ಸಿಸ್ಟರ್ಗಳು ತುಂಬ ಒಳ್ಳೆಯವರು.
ಹಾಯ್. ಸೊ ಇವತ್ತು ಡಿಸ್ಚಾರ್ಜು, ಮನೆಗೆ ಹೋಗ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿ ಕೇರ್ ಮಾಡಿದ್ರಿ, ತುಂಬ ಚೆನ್ನಾಗಿ ಪಾಪನ ಬಂದು ಕೇರ್ ಮಾಡಿದ್ರಿ, ನನ್ನ ಮಗಳೂ ಕೇರ್ ಮಾಡಿದ್ರಿ. ಸೊ ನಂಗೆ ತುಂಬ ಇಷ್ಟ ಆಯಿತು ಹಾಸ್ಪಿಟಲ್ಲು. ಸೊ ತುಂಬ ಚೆನ್ನಾಗಿದೆಯಪ್ಪ ಅಲ್ಲಿನ ಟ್ರೀಟ್ಮೆಂಟ್ ಎಲ್ಲ. No aunty.
Good comment review ಕೂಡ ಚೆನ್ನಾಗಿ ಹಾಕ್ತೀನಿ. ನನ್ನ ಪುಷ್ಪ ಪ್ರೆಸಿಡೆಂಟ್ ಅಂತ ನನ್ನ ಪೇಜ್ ಇದೆ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ Nimma Mane Magalu Pushpa ಅಂತ. ಸೊ ಆಸ್ಪತ್ರೆ ಫುಲ್ ಹಾಕ್ತೀನಿ, ಎಲ್ಲ ನೋಡ್ರಿ. ಸೊ ನಿಮ್ಮದು ಫೋಟೋಗಳು ಬರುತ್ತೆ, ಹಾಗೆ ಒಂದು ಫೋಟೋ ತಗೊಳ್ಳೋಣ. ಬನ್ನಿ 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 ಬೇಗ. 3 days. ಬನ್ನಿ. ಸೊ ಅಲ್ಲಿ ಮೇಲ್ಗಡೆ. ಸೊ ಕೊನೆಗೆ ನಮ್ಮ ಫ್ಯಾಮಿಲಿ ಫೋಟೋ ನೋಡಿ ಹ್ಯಾಪಿ ಎಂಡಿಂಗಲ್ಲಿ ಈ ಫೋಟೋ ಮಾಡ್ತಾಯಿದ್ದೀನಿ. ಸೊ ತುಂಬಾ ಖುಷಿ ಆಯಿತು. ಸೊ ನೋಡಿ ಇಲ್ಲಿನ ಸಿಸ್ಟರ್ಗಳು ತುಂಬ ಒಂದು ಚೆನ್ನಾಗಿದ್ದಾರೆ. ಸೊ ನಿಮ್ಗೆ ಇಷ್ಟ ಆದರೆ ವೀಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ.